ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ರವಾ ತೂತೋಡೆ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಸಿಂಪಲ್ ಆಗಿ ಮಾಡ್ಬೋದು, ಜಾಸ್ತಿ ಐಟಮ್ ಕೂಡ ಬೇಕಾಗಿಲ್ಲ. ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಜೀರಿಗೆ, ಕಾಯಿ, ಹಸಿಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ ಹಾಗೆ ಒಂದು ಕಪ್ಪು ರವೆ ತಗೊಂಡಿದ್ದೀನಿ. ನೋಡಿ, ರವೆ ಚಿರೋಟಿ ರವೆ ತಗೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ನಾನು. ನೋಡಿ, ಚಿರೋಟಿ ರವೆ, ಬಾಂಬೆ ರವೆ ಅಂತಾರಲ್ಲ, ಆ ರವೆ ತಗೊಂಡಿದ್ದೀನಿ, ಬಾಂಬೆ ರವೆನ. ಇವಾಗ ನೋಡಿ, ಜೀರಿಗೆ, ಹಸಿ ಕಾಯಿ, ಕರ್ಬೇವಿನ ಸೊಪ್ಪು, ಹಸಿ ಮೆಣಸಿನಕಾಯಿ ಹಾಕೋತಾ ಇದ್ದೀನಿ. ಇವಾಗ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಯಾರಾದರೂ ದಿಢೀರ್ ಅಂತ ಬಂದರು, ನೆಂಚ್ಕೊಳ್ಳೋದಕ್ಕೇನು ಇಲ್ಲ ಅಂದಾಗ ಕೂಡ ಇದು ಒಂದು ಐದತ್ತು ನಿಮಿಷದಲ್ಲೇ ಕೂಡ ರೆಡಿ ಆಗುತ್ತೆ. ಟೈಮ್ ಕೂಡ ತಗೊಳ್ಳೋದೇ ಇಲ್ಲ ಇದು. ಅಲ್ಲಿ ಕಲಸಿ ಅಲ್ಲೇ ಕೂಡ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇವಾಗ ಮೊಸರು ಹಾಕ್ಕೊಳ್ಳೋಣ. ಹಾಗೆ ಬೇಕು ಅಂದರೆ ಒಂದು ಚಿಟಕಿ ಸೋಡಾ ಕೂಡ ಹಾಕೋಬೋದು, ಉಬ್ಬಿ ಬರೋದಕ್ಕೆ ಅಂತಾನೆ. ನೋಡಿ, ಇಲ್ಲಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಒಂದು ಚುಟ್ಕಿ ಸೋಡಾ ಹಾಕ್ಕೊಂಡೆ. ಈಗ ನಾನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಕಾಯಿ ಇನ್ನೂ ಸಣ್ಣಗೆ ಬೇಕಾದ್ರೂ ನೀವು ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದೀನಿ. ಒಂದು ಕಪ್ಪು ರವೆಗೆ ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದೀನಿ. ಇವಾಗ ನೋಡಿ, ಕೈದಿ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನೋಡಿ, ಸಾಕು ಇಷ್ಟು. ಆ ಕಡೆ ಈ ಕಡೆ ಚೆನ್ನಾಗಿ ಇದು ಮಾಡಿದ್ರೆ ಏನು ಕಿವುಚಿ ಕಲಿಸ್ಬೇಕು ಅನ್ನೋದೇನಿಲ್ಲ. ಸುಮ್ಮನೆ ನಾವು ನೋಡಿ ಈ ರೀತಿ ಕಲಸಿದ್ರೆ ಸಾಕು, ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ ಅದು. ಮೊಸರು ಹಾಕಿದೀವಲ್ಲ ಫ್ರೆಂಡ್ಸ್, ಹುಳಿ ಮೊಸರು ಇದ್ರೆ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಹುಳಿ ಮೊಸರು ಇರಲಿಲ್ಲ, ಫ್ರೆಶ್ ಮೊಸರು ಇತ್ತು, ಫ್ರೆಶ್ ಆಗೇ ಇರೋದನ್ನೇ ಹಾಕಿದ್ದೀನಿ. ನೀವು ಹುಳಿ ಮೊಸರು ಇದ್ರೆ ವೇಸ್ಟ್ ಮಾಡಬೇಡಿ, ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಎಣ್ಣೆ ಕಾಯೋದು ಎಣ್ಣೆ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಅಲ್ಲಿವರೆಗೂ ಮುಚ್ಚಿಟ್ಟಿದ್ದೀನಿ ಅದನ್ನು. ನೋಡಿ, ಒಂದು ಐದು ನಿಮಿಷ ಎಣ್ಣೆ ಕಾಯಲಿ, ಎಷ್ಟು ಬೇಕೋ ಅಷ್ಟನ್ನ ಎಣ್ಣೆನ ತಗೊಂಡಿದ್ದೀನಿ ಇಲ್ಲಿ ನಾನು. ಸ್ವಲ್ಪ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿ ಮಾಡ್ತಿರೋದ್ರಿಂದ ಆ ಕಡೆ ಈ ಕಡೆ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ಸೈಡ್ಗೆ ಗೋಡೆಗೆ ಒರಗಿಸಿಟ್ಟು ಮಾಡ್ತಾ ಇದ್ದೀನಿ ನಾನು. ನೋಡಿ, ಇಷ್ಟಿಷ್ಟು ತಗೊಂಡು ಈ ರೀತಿ ಹೋಲ್ ಮಾಡಿ ಹಾಕಬೇಕು. ಈಗ ಎಣ್ಣೆ ಕಾದಿದೆ. ಮತ್ತು ಹೈ ಫ್ಲೇಮಲ್ಲೇ ಇಡಬೇಕು ಅನ್ನೋದೇನಿಲ್ಲ. ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡೋದು ಬೇಡ. ಎಣ್ಣೆ ಕಾಯೋವರೆಗೂ ಅಷ್ಟೇ.
Thank you ಅಣ್ಣ.
ಎಣ್ಣೆನೂ ಅತಿ ಜಾಸ್ತಿ ಕಾದಿರಬಾರ್ದು, ಒಂದು ಮೀಡಿಯಮಲ್ಲಿ ಕಾದಿರಬೇಕು ಎಣ್ಣೆ, ಆವಾಗ ಹಾಕೋಬೇಕು. ನೋಡಿ, ಈ ರೀತಿ ಒಂದು ಚೂರು ಕೂಡ ಪಾತ್ರೆಗೂ ಕೂಡ ಅಂಟ್ಕೊಳ್ಳೋದಿಲ್ಲ ಅದು ರವೆದು.
ಬಂದಿದ್ರು, ಇದ್ರು, ಮಾತಾಡಿಸ್ಕೊಂಡು ಹೋದ್ರು ಅಣ್ಣ ಅಮ್ಮ.
ನೋಡಿ, ವರೆ ವಡೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ? ಒಳ್ಳೆ ಗರ್ಗರಿಯಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೂ ಕೂಡ.
ಹೌದು, ಹೇಳಿದ್ರು ಅಮ್ಮ. ಹೌದು. ಅಣ್ಣ. ಹಾಕ್ ಮಾಡಿ ಅಂತ ಹೇಳ್ದು ಅಣ್ಣ, ಮಾಡಿ, ಅದು ಅವ್ರೊಬ್ರಿಗೆ ಸಾಧ್ಯ.
ನೀವು ರವೆಲಿ ಮಾಡಿದ್ದೀನಿ ಅಂತಲೇ ಅನ್ ಹೇಳೋದಕ್ಕಾಗೋದಿಲ್ಲ, ಅಷ್ಟು ಟೇಸ್ಟ್ ಇರುತ್ತೆ.
ಮಾಡಿ, ನಾವು ಬರ್ತೀವಿ, ಆಡ್ತೀವಿ ಅಂತ ಹೇಳ್ದು.
ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಹೇಳಿ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ ನೋಡ್ಬೋದು. ಉದ್ದಿನ ವಡೆ ಹೇಗಿರುತ್ತೆ ಹಾಗೆ ಇರುತ್ತೆ ಫ್ರೆಂಡ್ಸ್ ಇದು. ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಒಂದು ಎರಡು ಕಾಳು ಮೆಣಸು ಕೂಡ ಹಾಕೋಬೋದು. ನಾನಿಲ್ಲಿ ಮೆಣಸು ಬಳಸಿಲ್ಲ, ಕೊತ್ತಂಬರಿ ಸೊಪ್ಪನ್ನು ಕೂಡ ಬಳಸಿಲ್ಲ. ಊಟಕ್ಕೆ ಕೂತ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾ ಇದ್ದೀನಿ ಇಲ್ಲಿ ನಾನು. ನೋಡಿ
thank you ಅಣ್ಣ.
ಇವಾಗ ರೆಡಿಯಾಗಿದೆ. ಇವಾಗ ತೆಕ್ಕೊಳ್ಳೋಣ ನಾವು. ನೋಡ್ಬೋದು ಎಷ್ಟು ಚಂದ ಬಂದಿದೆ ಅಂತ. ನೀವು ದೊಡ್ಡದು ಕೂಡ ಮಾಡ್ಕೋಬೋದು, ಚಿಕ್ಕದು ಕೂಡ ಮಾಡ್ಕೋಬೋದು. ನಾನು ಒಂದು ಮೀಡಿಯಮಲ್ಲಿ ಮಾಡಿದ್ದೀನಿ. ಅತಿ ಸಣ್ಣನೂ ಇಲ್ಲ, ಅತಿ ದಪ್ಪನೂ ಇಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ.
Thank you ಅಣ್ಣ.
ನೀವು ಅಗಲ ಕೂಡ ಮಾಡ್ಕೋಬೋದು. ಮಾಮೂಲಿ ಉದ್ದಿನವಡೆ ಬರುತ್ತಲ್ಲ ಅಷ್ಟು ಅಗಲ ಕೂಡ ಇದನ್ನು ಕೂಡ ಹಾಕೋಬೋದು.
ಶಂಕರಣ್ಣ, thank you ಅಣ್ಣ. ಲೋಕೇಶ್ ಅಣ್ಣ, thank you ಅಣ್ಣ.
ಒಂದು ಚೂರು ಕೂಡ ಕಿತ್ತೋಗೋದಿಲ್ಲ, ಏನೂ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡೋದ್ರಿಂದ. ನೋಡಿ
ಲೈಕ್ ಡನ್, thank you ಅಣ್ಣ.
ನೋಡಿ ಬಿಡುವಾಗಲೇ ಗೊತ್ತಾಗುತ್ತೆ ನಿಮಗೆ, ಒಂದು ಚೂರು ಕೂಡ ಯಾವ ಕಡೆನೂ ಅದು ಬಿಟ್ಕೊಳ್ಳೋದಿಲ್ಲ.
ಲೋಕೇಶ್ ಅಣ್ಣ. ಇದ್ದೀರಾ, ಅವ್ರಿಗೂ ಕೂಡ thank you.
ಎರಡನೇ ಟ್ರಿಪ್ ಕೂಡ ಬೇಯಿಸ್ಕೋತಾ ಇದ್ದೀನಿ. ನೋಡ್ಬೋದು, ಒಂದು ಕಪ್ಪು ರವೆಗೆ ಸುಮಾರು ಒಂದು ಮೂವತ್ತು ಮೂವತ್ತೈದು ವಡೆ ಆಗಿದ್ದಾವೆ.
ನಾನಿನ್ನ ಬರುತ್ತೇನೆ ಸಹೋದರಿ, ಹೊರಗಡೆ ಹೋಗುತ್ತಿದ್ದೇನೆ.
ಒಂದು ಮೀಡಿಯಮ್ ಸೈಜಲ್ಲಿ ನಾನು ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ ಅಣ್ಣ, thank you ಅಣ್ಣ. ಇಷ್ಟೊತ್ತು ಬಂದು ಮಾತಾಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ thank you so much ಅಣ್ಣ, ಶಂಕರಣ್ಣ.
ಸ್ವಲ್ಪ ದಪ್ಪ ಮಾಡಿದ್ರೆ ಒಂದು ಮೂವತ್ತಾಗುತ್ತೆ, ಇದು ಒಂದು ಮೂವತ್ತೈದು ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಕೂಡ ಟೇಸ್ಟ್ ಆಗಿತ್ತು. ಮನೇಲಿ ಎಲ್ಲರೂ ತಿಂದು ಖುಷಿಪಟ್ಟರು. ನಾನು ಯಾರಾದರೂ ಗೆಸ್ಟ್ ಬಂದಾಗ ಏನೂ ನೆಂಚ್ಕೊಳ್ಳೋದಕ್ಕಿಲ್ಲ ಅಂದಾಗ ಈ ರೀತಿ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ತೂತು ವಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಕೂಡ ನಾನು ಮುರ್ದಿ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಉದ್ದಿನ ವಡೆ ಹೇಗಿರುತ್ತೆ ಹಾಗೆ ಇರುತ್ತೆ ಫ್ರೆಂಡ್ಸ್ ಇದು. ನೋಡಿ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚಂದ ಬಂದಿದೆ ಅಲ್ವಾ. ತಿನ್ನೋದಕ್ಕೂ ಅಷ್ಟೇ ಕೂಡ ಟೇಸ್ಟ್ ಕೂಡ ಇದೆ. ನೋಡಿ ಎಷ್ಟು ಸ್ಮೂತಾಗೂ ಕೂಡ ಇದೆ, ಗಟ್ಟಿ ಕೂಡ ಆಗೋದಿಲ್ಲ ಇದು, ಅಷ್ಟೇ ಚೆನ್ನಾಗಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಹೇಗಿತ್ತು ಅಂತ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ್ದು ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದ.